Harangi ಡ್ಯಾಮಿಂದ ಕೊಣನೂರು ಕಡೆ ಹೋಗ್ತಾ ಇದೀವಿ.
ನಮ್ಮ ಬ್ಯಾಡ್ ಲಕ್ ಏನಂತಂದ್ರೆ ಇವತ್ತು ಕ್ಲೋಸ್ ಮಾಡಿದ್ದಾರೆ.
ಅವರಲ್ಲಿ ಇಲ್ಲಿ ಗಂಟೆ ಬರುತ್ತದ ನಾವು ಗಾಡಿ ನಿಲ್ಸ.
ಎಲ್ಲವರೆಗೂ ಬರುತ್ತೆ. ಅಷ್ಟರಲ್ಲಿ ನಾವು ಜೂಟ್ ಆಗಬೇಕು.
ಜೂಟ್.
ತುಂಬ ಬರೀತದೆ ಗುರು. ನೋಡ್ರಿ, ನಮ್ಮ ಪರಶುರಾಮ್ ಅವರು ಅಂತೂ ಇಂತೂ ಏಡಿಕಾಯಿನ ಹುಡಿಕೊಂಡು ಬಂದ್ಬಿಟ್ಟಿದ್ದಾರೆ.
ಸ್ನೇಹಿತರೆ ನೋಡಿ, ಇವಾಗ ಹಾರಂಗಿ ಡ್ಯಾಮಿಂದ ಹಾರಂಗಿ ಡ್ಯಾಮಿಂದ ಕೊಣನೂರು ಕಡೆ ಹೋಗ್ತಾ ಇದೀವಿ. ಕೊಣನೂರಿನಲ್ಲಿ Hanging Bridge ಇದೆ, ಅದು ಮತ್ತೆ ಗೊರೂರು ಡ್ಯಾಮ್ ನೋಡ್ಕೊಂಡು ಹೋಗೋದಂತ. ರೂಟ್ ಮಾತ್ರ ಸಖತ್ತಾಗಿದೆ. ಆ ಕಡೆ ಈ ಕಡೆ ನೋಡಿ ಫುಲ್ಲು ಕಾಡೆಲ್ಲ ಸಿಗ್ತಾ ಇದೆ ಮಧ್ಯ ಮಧ್ಯ. ಇವಾಗ ಊರು ಬಂತು, ಬಟ್ ಕಾಡು ಸಿಗ್ತದೆ ನಮ್ಗೆ. ನೋಡಿ ಈ ಕಡೆ ಕೊಣನೂರು ಹೋಗೋ ರೋಡು ಹೆಂಗಿದೆ, ಫುಲ್ಲು ಬೆಟ್ಟಗಳು, ಮರಗಳು. ನೋಡಿ ಮೇನ್ ರೋಡಲ್ಲಿ ಹೋಗೋ ಬದಲು ಈ ತರ ಒಳ ರೂಟ್ ತಗೊಂಡ್ರೆ ರೋಡು ಕೂಡ ಚೆನ್ನಾಗಿದೆ ಇದು. ಇವಾಗ ಬಂದಿದೀವಿ ಕೊಣನೂರಿನ Hanging Bridge. ಇದು ಅದೆಲ್ಲ ನೋಡಿದಾಗ ನಮ್ಮ Karnataka ದ ಎರಡನೇ ಅತಿ ದೊಡ್ಡ Hanging Bridge ಅಂತ ಮೆನ್ಷನ್ ಆಗಿತ್ತು. ಓಹೋ, ಇದ್ಲು ಕೂಡ ನದಿ ಸರ್ಯಾಗಿ ಹರಿತಾ ಇದೆ ಗುರು. ಹಾ,
ಕ್ಲೋಸ್ ಮಾಡಿದ್ರೆ ಇಲ್ಲಿ ಇಲ್ಲಿ ಕ್ಲೋಸ್ ಮಾಡ್ತಾರೆ.
ಕ್ಲೋಸ್ ಮಾಡವ್ರೆ. ಅದೇ ಇದು ಎಲ್ಲ ಜಾಸ್ತಿ ಹರಿತದೆ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳು ಕ್ಲೋಸ್ ಮಾಡ್ತಾರೆ.
ಆದ್ರೂ ಏನು ಸಕ್ಕತ್ತಾಗೈತೆ ನೋಡಿ ನೀರು.
ಹಾಂ,
ಇದು ಅಲ್ಲೇ ಅಲ್ಲೇ ಬರ್ತಲ್ವ ನೀರು?
ಬೇರೆ ಬೇರೆ ಬಿಡ್ತಾವ ಬ್ರೋ.
ಹೇಳಕ್ಕಾಗಲ್ಲ ಗುರು.
ಹೆಂಗಂತ ಹೇಳಕ್ಕಾಗಲ್ಲ.
ಇದು ಹಾರಂಗಿಯಿಂದ ಬರ್ತಾರದಿರ್ಬೇಕು ಮೇ ಬಿ.
ಯಾವುದು ಇರ್ಬೇಕು.
ಹಾರಂಗಿ.
ಸ್ನೇಹಿತರೆ, ಇವಾಗ ಕೊಣನೂರು ಡ್ಯಾಮ್ ಹತ್ರಕ್ಕೆ ಬಂದಿದ್ವಿ. ಬಟ್ ನಮ್ಮ ಬ್ಯಾಡ್ ಲಕ್ ಏನಂತಂದ್ರೆ ಇವತ್ತು ಕ್ಲೋಸ್ ಮಾಡಿದ್ದಾರೆ. ಈ ಮಧ್ಯಾಹ್ನ ಕ್ಲೋಸ್ ಮಾಡಿದ್ದಾರೆ. ನಾವು ಇವಾಗ ಹಾರಂಗಿ ಡ್ಯಾಮ್ ನೋಡ್ಕೊ ಬಂದ್ವಲ್ಲ, ಅಲ್ಲಿ ಗೇಟ್ ಓಪನ್ ಮಾಡಿದ್ರಲ್ಲ, ಸೊ ಆ ನೀರು ಇಲ್ಲಿಗೆ ಬರೋ ಬರೋದಂತೆ. ಸೊ ಅದು ಬಂದಾಗ ಈ ಕಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ ನಮ್ಮಿಂದ ಕಡೆ ಗಾಡಿ ನಿಲ್ಸಿರೋ ಜಾಗ ಎಲ್ಲ, ಇಲ್ಲಿವರೆಗೂ ನೀರು ಬರುತ್ತೆ ಅಂತ ಹೇಳ್ತಾ ಇದ್ರು. ನೋಡಿ ಎಲ್ಲವರೆಗೂ ಬರುತ್ತೆ.
ಇನ್ನೊಂದು ಅವರಲ್ಲಿ ಇಲ್ಲಿ ಗಂಟೆ ಬರುತ್ತದ ನಾವು ಗಾಡಿ ನಿಲ್ಸ.
ಅಷ್ಟರಲ್ಲಿ ನಾವು ಜೂಟ್ ಆಗಬೇಕು.
ಜೂಟ್.
ಹರಿತಾ ಇದೆ, ತುಂಬ ಹರಿತಾ ಇದೆ ಗುರು. ಎಲ್ಲೂ ನೋಡಿದ್ರು ಎಲ್ಲ ಹೊಳೆಗಳು ನದಿಗಳು ತುಂಬ ಬರಿತಾ ನೀರು ನೀರು ನೀರು. ಇಲ್ಲಿ ನೋಡಿ ಹಳೆ ಶಿವನ ದೇವಸ್ಥಾನ ಇದೆ, ಓ ಇದನ್ನು ಓಪನ್ ಮಾಡ್ತಾರೆ.
ಸಖತ್ತಾಗಿ ಹಿಡಿಕೈ.
ನೋಡ್ರಿ, ನಮ್ಮ ಪರಶುರಾಮ್ ಅವರು ಅಂತೂ ಇಂತೂ ಏಡಿಕಾಯಿನ ಹುಡಿಕೊಂಡು ಬಂದ್ಬಿಟ್ಟಿದ್ದಾರೆ.
ಕೊಡಲಿ.
ಇಟ್ಕೊಳ್ಳಿ,
ಇಲ್ಲಿ ತೋರ್ಸಲಿ.
ನಾಳೆಗೆ ಕೊಡಕ್ಕೆ.
ನಮ್ ಜೊತೆ ಟ್ರಿಪ್ ಅಲ್ಲಿ ಈ ತರ ಒಂದೊಂದ್ ಸಣ್ಣ ಸಣ್ಣ ಸನ್ನಿವೇಶಗಳು ನಡೀತಾ ಇರ್ತವೆ, ಚೆನ್ನಾಗಿ.
ಅಣ್ಣ, ಇವೆಲ್ಲ ಮಾಡೋರು ಹೋದವ್ರ ಕೆಡಿಕೆ
ಏಯ್ ಸುಮೀರ.
ತಮಾಷೆ ಆಡ್ಬೇಡ.
ತಮಾಷೆ ಆಗ್ಬಿಡ ಮರಿ, ಲಾಕ್ ಆಯ್ತು.